ಮಂಡ್ಯ ಚುನಾವಣಾ ಅಖಾಡಕ್ಕೆ ದರ್ಶನ್ ಅವರು ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಸಕ್ಕರೆ ನಾಡಲ್ಲಿ ನಟ ದರ್ಶನ್ ಭರ್ಜರಿ ಮತಬೇಟೆ ಆಗ್ತಾ ಇದೆ. ಮಳವಳ್ಳಿಯಲ್ಲಿ ಭರ್ಜರಿ ರೋಡ್ ಶೋ ಮೂಲಕ ಮತ ಶಿಕಾರಿಯನ್ನ ಮಾಡ್ತಾ ಇದ್ದಾರೆ. ಶಾಸಕರಾದ ನರೇಂದ್ರ ಸ್ವಾಮಿ, ಉದಯ್ ಗೌಡ ಜೊತೆ ರೋಡ್ ಶೋ ಅನ್ನ ನಡೆಸ್ತಾ ಇದ್ದಾರೆ. ಮಳವಳ್ಳಿಯ ಹಲಗೂರು ವ್ಯಾಪ್ತಿಯಲ್ಲಿ ಬೃಹತ್ ರ್ಯಾಲಿ ನಡೀತಾ ಇದೆ. ಅಂದು ಅಮ್ಮ ಹೇಳ್ದ ಹಾಗೆ ಕೇಳ್ತೀನಿ ಅಂತ ದರ್ಶನ್ ಅವ್ರು ಹೇಳಿದ್ರು. ಸುಮಮ್ಮ ಹಾಳ್ ಬಾವಿಗೆ ಬೀಳು ಅಂದ್ರು ನಾನು ಬೀಳ್ತೀನಿ ಅಂತ ದರ್ಶನ್ ಅವ್ರು ಹೇಳಿದ್ರು. ಆದ್ರೆ ಇಂದು ಸುಮಮ್ಮ ಬಿಜೆಪಿಯಲ್ಲಿದ್ದಾಗಲೇ ಕಾಂಗ್ರೆಸ್ ಪರ ಪ್ರಚಾರವನ್ನ ಮಾಡ್ತೀರಾ? ಹಾಗಾದ್ರೆ ಈಗ ಸುಮಮ್ಮನೇ ಕಾಂಗ್ರೆಸ್ ಪರ ಪ್ರಚಾರ ಮಾಡಕ್ಕೆ ಏನಾದ್ರು ನಿಮ್ಗೆ ಹೇಳಿದ್ರಾ? ಮಂಡ್ಯದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಪರ ಕ್ಯಾಂಪೇನ್ ಮಾಡ್ತೀರಾ? ಸ್ಟಾರ್ ಚಂದ್ರಿಗೆ ವೋಟ್ ಹಾಕಿ ಗೆಲ್ಸಿ ಅಂತ ಮನವಿಯನ್ನ ಮಾಡ್ತೀರಾ? ದರ್ಶನ್ ಅವರೇ, ನಿಮ್ಮ ಅಮೂಲ್ಯವಾದ ಮತ ಸ್ಟಾರ್ ಚಂದ್ರುಗೆ ಹಾಕಿ ಅಂತ ಎಲ್ಲರ ಹತ್ರನೂ ತುಂಬಾ ರಿಕ್ವೆಸ್ಟ್ ಮಾಡಿ ವೋಟ್ ಹಾಕಿ ವೋಟ್ ಹಾಕಿ ಸ್ಟಾರ್ ಚಂದ್ರು ಪರ ವೋಟ್ ಹಾಕಿ ಅಂತ ಹೇಳ್ತೀರಾ. ಸ್ಟಾರ್ ಚಂದ್ರನ ಗೆಲ್ಸಿ ಅಂತ ಹೇಳ್ಬಿಟ್ಟು ಜನರ ಬಳಿ ನಿಮ್ಮ ಒಂದು ರಿಕ್ವೆಸ್ಟ್ ಮಾಡ್ತೀರಾ, ಮನವಿಯನ್ನ ಮಾಡ್ತೀರಾ. ದರ್ಶನ್ ಅವರೇ, ಈ ನಡೆಗೆ ಎಷ್ಟು ಟೀಕೆಗಳು ಬರ್ತಿದೆ ನಿಮಗೆ ಗೊತ್ತಾ? ಟೀಕೆಗಳ ಸುರಿಮಳೆನೆ ಬರ್ತಾ ಇದೆ. ದರ್ಶನ್ ಅವರೇ, ಇದು ಯಾವ ಸೀಮೆ ನ್ಯಾಯ ಅಂತ ಪ್ರಶ್ನೆ ಮಾಡ್ತಿದ್ದಾರೆ ಜನ. ಹಾಗಾದ್ರೆ ನಿಮ್ಮ ಒಂದು ಸಿದ್ಧಾಂತ ಎಲ್ ಹೋಯ್ತು? ದಿನಕ್ಕೊಂದೊಂದು ಸಿದ್ಧಾಂತನ, ಹದಿನೈದು ದಿನಕ್ಕೊಂದೊಂದು ಸಿದ್ಧಾಂತನ ಚೇಂಜ್ ಮಾಡ್ಕೊಂತೀರಾ? ಬೇರೆ ಕಡೆಗಳಲ್ಲಿ ಬಿಡಿ, ರಾಜ್ಯದ ಬೇರೆ ಬೇರೆ ಕ್ಷೇತ್ರದಲ್ಲಿ ಬಿಡಿ, ಇದೇ ಮಂಡ್ಯದಲ್ಲಿ ಇದೇ ಸುಮಲತಾ ಪರ, ಇದೇ ನೀವು ಏನು ಇವತ್ತು ಪ್ರಚಾರ ಮಾಡ್ತಿದ್ದೀರಲ್ಲ, ಮಳವಳ್ಳಿಯ ಹಲಗೂರು ವ್ಯಾಪ್ತಿಯಲ್ಲಿ ಒಂದು ಬೃಹತ್ ಒಂದು ರೋಡ್ ಶೋ ಮಾಡ್ತಿದ್ದೀರಲ್ವಾ, ರ್ಯಾಲಿ ಮಾಡ್ತಾ ಇದ್ದೀರಲ್ವಾ, ಅವತ್ತು ಕೂಡ ನೀವು ಅದೇ ರ್ಯಾಲಿನಲ್ವಾ ಮಾಡಿರೋದು ಸುಮಲತಾ ಪರವಾಗಿ? ಸೊ ಅವತ್ತು ಸುಮಲತಾ ಅವರು ಎಲ್ಲಿದ್ರು? ಬಿಜೆಪಿಯ ಪರನೇ ಇದ್ದಿದ್ದಲ್ವಾ? ಇವತ್ತು ಕೂಡ ಸುಮಲತಾ ಅವರು ಬಿಜೆಪಿಗೆ ಸೇರ್ಪಡೆ ಆಗಿರೋದಲ್ವಾ? ಬಿಜೆಪಿಯವರೇ ಸುಮಲತಾ ಅಂತ ಹೇಳಿದ್ರೆ ಇವಾಗ ಬರೋದೇ ಬಿಜೆಪಿ. ಹಾಗಾದ್ರೆ ದರ್ಶನ್ ಅವತ್ತು ಏನ್ ಹೇಳಿದ್ರು, ಯಾವತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಏನ್ ಹೇಳಿದ್ರು, ಇವತ್ತೇನ್ ಹೇಳಿದ್ದಾರೆ ನೋಡ್ಕೊಂಬನ್ನಿ.
ನಾನು ರಾಜಕೀಯ ಮಾತಾಡಲ್ಲ, ಆದರೂ ಕೂಡ ಇವತ್ತೊಂದೇ ಮಾತಲ್ಲಿ ಮುಗಿಸ್ತೀನಿ. ಅಮ್ಮ ಏನೇ ನಿರ್ಧಾರ ತಗೊಂಡ್ರು ಕೂಡ ನಾವು ಹಿಂದ್ಗಡೆ ನಿಂತೇ ಇರ್ತೀವಿ. ಅದು ಯಾವುದೇ ಥರದ ನಿರ್ಧಾರ ಆಗ್ಬೋದು, ಏನೇ ಆಗ್ಬೋದು, ಎಂತದೇ ಆಗ್ಬೋದು. ಯಾಕಂದ್ರೆ ಮನೆ ಮಕ್ಕಳು ಅಂದಾಗ ಮನೆ ಮಕ್ಕಳ ತರಾನೇ ಇರ್ಬೇಕು. ಇವತ್ತು ತಾಯಿ ಅಂತ ನಾಳೆ ಇಲ್ಲಪ್ಪ ನಮಗೂ ಏನು ಸಂಬಂಧ ಇಲ್ಲ ಅಂತ ಹೇಳೋದಲ್ಲ. ಸಾಯೋವರೆಗೂ ತಾಯಿ ತಾಯಿನೇ. ಅವಮ್ಮ ಏನ್ ಹೇಳ್ತಾರೆ ಇಷ್ಟು ಮಾಡು ಅಂದ್ರೆ ಕಣ್ಣು ಮುಚ್ಕೊಂಡು ಆಳ್ಬಾವಿ ಬೀಳು ಅಂದ್ರೆ ಬೀಳಕ್ಕೂ ರೆಡಿನೇ ನಾವು. ಯಾಕಂದ್ರೆ ಆ ಮನೆಗೂ ನಮಗೂ ಅಷ್ಟೊಂದು ಬಾಂಧವ್ಯತೆ ಇದೆ. ನಾನು ರಾಜಕೀಯ ಮಾತಾಡಲ್ಲ, ಆದರೂ ಕೂಡ ಇವತ್ತೊಂದೇ ಮಾತಲ್ಲಿ ಮುಗಿಸ್ತೀನಿ. ಅಮ್ಮ ಏನೇ ನಿರ್ಧಾರ ತಗೊಂಡ್ರು ಕೂಡ ನಾವು ಹಿಂದ್ಗಡೆ ನಿಂತೇ ಇರ್ತೀವಿ. ಅದು ಯಾವುದೇ ಥರದ ನಿರ್ಧಾರ ಆಗ್ಬೋದು, ಏನೇ ಆಗ್ಬೋದು, ಎಂತದೇ ಆಗ್ಬೋದು. ಯಾಕಂದ್ರೆ ಮನೆ ಮಕ್ಕಳು ಅಂದಾಗ ಮನೆ ಮಕ್ಕಳ ತರಾನೇ ಇರ್ಬೇಕು. ಇವತ್ತು ತಾಯಿ ಅಂತ ನಾಳೆ ಇಲ್ಲ ಅಂತ ನಮಗೂ ಏನು ಸಂಬಂಧ ಇಲ್ಲ ಅಂತ ಹೇಳೋದಲ್ಲ. ಸಾಯೋವರೆಗೂ ತಾಯಿ ತಾಯಿನೇ. ಅವ್ರ ಏನ್ ಹೇಳ್ತಾರೆ ಮಾಡು ಅಂದ್ರೆ ಕಣ್ಣು ಮುಚ್ಕೊಂಡು ಆಳ್ಬಾವಿ ಬೀಳು ಅಂದ್ರೆ ಬೀಳಕ್ಕೂ ರೆಡಿನೇ ನಾವು. ಯಾಕಂದ್ರೆ ಆ ಮನೆಗೂ ನಮಗೂ ಅಷ್ಟೊಂದು ಬಾಂಧವ್ಯತೆ ಇದೆ.
ಏನಾರು ಸುಮಮ್ಮರ್ಗೆ ಆಗ್ಲಿಲ್ಲ ಅಂದ್ರೆ ನೀವು ನಮಗ್ ಸಹಾಯ ಮಾಡ್ಬೇಕು ಅಂತ ಫಸ್ಟ್ ಕಮರ್ ಫಸ್ಟ್ ಅಂತ ಕೇಳ್ಕೊಳ್ಳೇಬೇಕಲ್ಲ ಅಣ್ಣ, ನಿಜ ಅಲ್ವಣ? ಈಗ ಕೇಳ್ಕೊಳ್ಳೋದು ನಾನು ಇಷ್ಟೇನೆ. ಇದೇ ಲೋಕಸಭಾ ಚುನಾವಣೆಯಲ್ಲಿ ಸ್ಟಾರ್ ಚಂದ್ರು ಅವ್ರು ನಿಂತಿದ್ರೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ತಮ್ಮ ಅಮೂಲ್ಯವಾದ ಮತನ ನೀಡಿ ನರೇಂದ್ರನಿಗೆ ಹಾಗೇನೆ ನಮ್ಮ ಉದಯಗೌಡರಿಗೆ ಕೈಗಳನ್ನ ಬಲಪಡಿಸಿ ಅಂತ ಎಲ್ಲರ ಹತ್ರ ನಾನು ತಲೆಬಾಗ್ ಬೇಡ್ಕೊಳ್ತೇನೆ. ನಿಮ್ಮ ಅಮೂಲ್ಯವಾದ ಮತನ ಅವ್ರಿಗೆ ಹಾಕಿ ಅಂತ ಹೇಳಿ ಎಲ್ಲರ ಹತ್ರ ಪ್ರೀತಿಯಿಂದ ಕೇಳ್ಕೊಳ್ತೀನಿ. ಧನ್ಯವಾದಗಳು.